ಯಳಂದೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವ ಕಟ್ಟಡಗಳ ಹಾಗೂ ನಿವೇಶನಗಳ ಮಾಲೀಕರು ಬಿಖಾತಾ ಮಾಡಿಸಿಕೊಳ್ಳಲು ಆಸ್ತಿಗಳಿಗೆ ಸಂಬಂಧಿಸಿದ ಪೂರಕ ದಾಖಲೆಗಳನ್ನು ಕಚೇರಿಗೆ ಸಲ್ಲಿಸಿ ಆಸ್ತಿಗಳನ್ನು ಗಣಕೀಕರಿಸಿಕೊಂಡು ನಿಗದಿತ ಅವಧಿಯೊಳಗೆ ಅನುಕೂಲ ಪಡೆದುಕೊಳ್ಳಿ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್ ಹಾಗೂ ಬಿ ರವಿ ತಿಳಿಸಿದರು ನಂತರ ಸದಸ್ಯರು ಮಾತನಾಡಿ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಬಿಖಾತ ಮಾಡುವ ಬಗ್ಗೆ ಧ್ವನಿ ಎತ್ತುವ ಮೂಲಕ ರಾಜ್ಯದ ಎಲ್ಲ ಸಾರ್ವಜನಿಕರಿಗೂ ಉಪಯೋಗ ಮಾಡಿಕೊಟ್ಟು ಮಾದರಿ ಶಾಸಕ ಆಗಿದ್ದಾರೆ ಹಾಗಾಗಿ ಅವರಿಗೆ ಪಟ್ಟಣದ ಜನತೆಗೆ ಪರವಾಗಿ ಕೃತಜ್ಞತೆಯನ್ನು ಮಾಧ್ಯಮದ ಮೂಲಕ ತಿಳಿಸಿದರು ವರದಿ ಬಳೆಪೇಟೆ ವರದರಾಜು ಯಳಂದೂರು ನಾವು ಮುಖ್ಯವಾಗಿ ನಮ್ಮ ಎ ಆರ್ ಕೃಷ್ಣಮೂರ್ತಿ ಸಾಹೇಬರಿಗೆ ಕೃತಜ್ಞತೆ ತಿಳಿಸಬೇಕು ಯಾಕಂದರೆ ಅವರು ಬೆಳಿ ಬೆಳಗಾವಿನ ಅಧಿವೇಶನದಲ್ಲಿ ಈ ಖಾತೆ ಬಗ್ಗೆ ಧ್ವನಿಗೆ ಎತ್ತರಿಂದ ಇಡೀ ರಾಜ್ಯಕ್ಕೆ ಒಳ್ಳೆಯ ಅನುಕೂಲ ಆಗಿದೆ ಇದನ್ನು ಮಾಡಿಕೊಟ್ಟ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಮ್ಮ ಕ್ಷೇತ್ರದ ಜನರ ಪರವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಇದಕ್ಕೆಲ್ಲ ಹೋರಾಟ ಮಾಡಿದ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರಿಗೆ ನಾವು ಧನ್ಯ ಈ ಕ್ಷೇತ್ರದ ಜನತೆಯ ಪರವಾಗಿ ಪಟ್ಟಣದ ಪ ಪಟ್ಟಣ ಪಂಚಾಯತಿಯ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ನಮಸ್ಕಾರ ಪಟ್ಟಣದ ಪಂಚಾಯತಿಯ ಸದಸ್ಯರು ವನ್ಯವಾಗಿ ಈ ಬಿ ಖಾತೆ ಬಗ್ಗೆ ಜನಗಳಿಗೆ ತಿಳಿ ತಿಳಿಸುವುದೇನೆಂದರೆ ಈ ನಮ್ಮ ಯಾಳಂದೂರು ಪಟ್ಟ ಯಳಂದೂರು ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಧ್ವನಿ ಎತ್ತಿದರೆ ನಮ್ಮ ವಿಧಾನಸೌಧರಿ ಅದು ನಮ್ಮ ತಾಲೂಕಿಗೆ ಅಲ್ಲ ಇಡೀ ಕರ್ನಾಟಕೀಯ ರಾಜ್ಯ ಇಡೀ ರಾಜ್ಯಕೀಯ ಆದಂಥ ಸುದ್ದಿ ಆದ್ದರಿಂದ ಈ ಸು ಇದನ್ನು ಎಲ್ಲರೂ ಪಡ್ತಬೇಕು ಅಂತ ಕೇಳ್ತಾ ಈ ಬಿ ಖಾತೆಗೆ ಬೇಕಾಗಿರುವ ದಾಖಲೆಗಳು ರಿಜಿಸ್ಟ್ರ್ ಪತ್ರ ಆಧಾರ್ ಕಾರ್ಡು ಭಾವಚಿತ್ರ ಇ ಸಿ ಮತ್ತು ವಿಭಾಗ ಆಗಿರೋ ಪತ್ರ ಇದನ್ನೆಲ್ಲ ತಂದು ಒಂದು ಅರ್ಜಿ ಮುಖಾಂತರ ನಮ್ಮ ಪಂಚಾಯತಿ ಮುಖ್ಯ ಅಧಿಕಾರಿ ಅಡ್ರೆಸ್ ಮಾಡಿಕೊಂಡ್ರೆ ಅವರು ಸ್ಥಳ ತನಿಖೆ ಮಾಡಿ ಬಿಲ್ಡಿಂಗ್ ಕಟ್ಟಿದರೆ ಬಿಲ್ಡಿಂಗ್ ಒಂದು ಕೊಡ್ತಾರೆ ಇಲ್ಲದೇ ಕಾಲಿನಿವೇಶ ಖಾಲಿನಿವೇಶನ ಇರ್ತಾರೆ ಇದನ್ನೆಲ್ಲ ಸು ಉಪಕಾರ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಜನಗಳಿಗೆ ಒಳ್ಳೆಯದು ಅಂತ ಬಯಸ್ತಾ ನಮ್ಮ ಶಾಸಕರಾದಂಥ ಕೆ ಕಿಷ್ಟು ಸಾಹೇಬು ಒಳ್ಳೆ ಕೆಲಸ ಮಾಡಿದರೆ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ